Hi friends, Nisarga dairy farm today Shivamogga.
ನೋಡಿ ನೋಡಿ.
ನೋಡಿ, ಇವತ್ತು ಈ ಹಸು
ಬಿಡಿ, ಕರೆಕ್ಟ್.
ಕರೆಕ್ಟ್ ಇದೆಯಲ್ಲ?
ಹಾಂ, ಕರೆಕ್ಟ್.
ಬೇಲೂರಿಗೆ ಹೋಗ್ತಾ ಇದೆ ಸರ್. ನಾಲ್ಕು ಚೆಕ್ ಮಾಡಿದ್ದಾರೆ ನೋಡಿ.
ಎಷ್ಟು ತೆಗಿಬೋದು ನೀವು? ಕರೆಕ್ಟಾಗಿ ಹೇಳಿ ನನಗೆ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ, ಎಷ್ಟು ತೆಗಿಬೋದು ನೀವು?
ಅದು ಇಪ್ಪತ್ತು ದಿವಸ ಟೈಮ್ ಇದ್ರೆ ಕರೆಕ್ಟಾಗಿ ಕರ ಹಾಕೋದು ಇಪ್ಪತ್ತು ದಿವಸ ಟೈಮ್ ಇದ್ರೆ ಒಂದು ಇಪ್ಪತ್ತೈದು ಲಕ್ಷ.
ಹಾ, ತೆಗಿತಾರೆ. ನಾನು ಇಪ್ಪತ್ತು ಅಂತ ಹೇಳಿ ಕೊಟ್ಟಿದ್ದೀನಿ ನಿಮಗೆ.
ಇಪ್ಪತ್ತು ಅಂತೀರ ಕೊಟ್ಟಿದ್ರೆ ನಾವು ಇಪ್ಪತ್ತೈದು ಮಾಡ್ತೀವಿ.
ಹಾ, ಇಪ್ಪತ್ತೈದು. ನೀವು ಕರೆದಿ ಫೋನ್ ಮಾಡಿ ನನಗೆ. ಹಾಂ,
ಓಕೆ ಸರ್, ಇದು ಒಂದು ತಗೊಂಡಿದ್ದಾರೆ ಸರ್ ಅದೇ ಥರ. ಬನ್ನಿ, ತಗೊಂಬನ್ನಿ ಸರ್.
ಹೈಟು ಲೆಂತ್ ಚೆನ್ನಾಗಿದೆಯಲ್ಲ?
ಬೇಲೂರಿಗೆ ಹೋಗ್ತಾ ಇರೋದು, ಎರಡೂ ಸಹ ಬೇಲೂರಿಗೆ ಹೋಗ್ತಾ ಇರೋದು. ಪ್ರದೀಪ್ ಸರ್ ಫೋನ್ ಫೋನ್ ಪೇ ಮಾಡಿ ಬುಕ್ಕಿಂಗ್
ಇದು ನೀರು.
ಪನಿಪಿಲ್ಲ ಪನಿಪಿಲ್ಲ.
ಮಾಡಿಸಿದ್ರು ನೋಡಿ. ಸರ್, ನಿಮ್ಮ ಹೆಸರೇನು?
ಲಕ್ಷ್ಮಣ.
ಲಕ್ಷ್ಮಣ್ ಸರ್. ಇದು ಸಹ
ಲಕ್ಷ್ಮಣ್ ಲೋಕ ಇವರು ಎಲ್ಲಿ? ಕುಸ್ಕೂರು, ನಮ್ಮ ಅಕ್ಕಪಕ್ಕನೇ.
ಕುಸ್ಗೂರು. ಹಾಂ, ನೋಡಿ
ಇದು ಸ್ವಲ್ಪ ಬೇಗ ಸೆಮೆನ್ ಹಾಕ್ಬಿಟ್ಟಿದ್ದಾರೆ. ಇದೊಂದು ಸ್ವಲ್ಪ ಲೇಟ್ ಮಾಡಿಬಿಟ್ಟಿದ್ರೆ ಬಾಡಿ ಗ್ರೋತ್ ಚೆನ್ನಾಗಿ ಮಾಡೋದು.
ನೋಡಿ, ಇದು ಹಸು ಸಹ ಬೇಲೂರಿಗೆ ಹೋಗ್ತಾ ಇರೋದು.
ಇದು ಹತ್ರ ಹೋಗುತ್ತೆ ಅಲ್ಲ ಇದು.
ಅದು ಅದು ಹತ್ರ ಕುಸ್ಗೂರಿಗೆ ಹೋಗ್ತಾ ಇರೋದು. ಪರ್ಚೇಸ್ ಮಾಡಿರೋದು ಪ್ರದೀಪ್ ಅವರು.
ಆ ಕರು ಮಾಡ್ಕೊಂಡು ಹೋದ್ಯಾ?
ಭಾವ ಅಲ್ಲ ನಿಮ್ಮದು?
ಹಾಂ, ನಮ್ಮ ಬಾವರು.
ಹಾಂ, ಭಾವ ಮತ್ತು ಅಳಿಯ ಏನೋ ಏನು ಭಾವ ಮತ್ತು ಅಳಿಯ ಇಬ್ಬರು ಸೇರಿ,
ಅಲ್ಲ, ಬಾವ ಬೊಮ್ಮನ್ನ.
ಬಾವ ಬಾಮೈದ.
ಭಾವ, ಹಾಂ, ಭಾವ ಭಾಮೈದ ಅಂತ ನೋಡಿ. ಇವರಿಬ್ರು ಪರ್ಚೇಸ್ ಮಾಡಿರೋದು ಬಂದು.
ಅಂದ್ರೆ ಇವ್ರಿಗೆ ನೋಡಿ, ನಾನು ಇವ್ರಿಗೆ ಕೇಳ್ತೀನಿ, ಹೆಸರು ಏನಂದು?
ಹಾಂ,
ಪ್ರದೀಪ್ ಅಂತ.
Pradeep.
Pradeep ಅಂತೇಳಿ. ಎಕ್ಸ್ಪೀರಿಯನ್ಸ್ ಹೊಡ್ರು.
Yes sir, hundred percent.
ನನಗೇನಂದ್ರೆ ಖುಷಿ ಏನಾಯ್ತು ಅಂದ್ರೆ, ಕೆಲವು ರೈತರ ಜೊತೆಗೆ ಮಾತಾಡೋದು ಎಲ್ಲರ ಜೊತೆ ಖುಷಿ ಆಗಲ್ಲ. ಕೆಲವು ರೈತರ ಜೊತೆ ಮಾತಾಡಿದಾಗ ಫ್ಯಾಕ್ಟ್ ಹೇಳ್ತಾರೆ, ಫ್ಯಾಕ್ಟ್ ಸತ್ಯಾಂಶದ ಹೇಳ್ತಾರೆ. ಮತ್ತೇನ್ ಗೊತ್ತಾ, ಇವರಲ್ಲಿ ಬಹಳ ಒಳ್ಳೆ ಗುಣ ಏನಪ್ಪಾ ನೋಡಿದೆ ಅಂದ್ರೆ, ಪ್ರತಿಯೊಬ್ಬರಿಗೂ ಅವ್ರ ಹಸು ಬಗ್ಗೆ ತಿಳಿಸಿದ್ದಾರೆ, ಹಿಂಗೆ ಹೀಗೆ ಹೀಗೆ ಅಂತ ಹೇಳಿ. ಹಾಲು ಎಷ್ಟು ಬರುತ್ತೆ ಪ್ರಾಮಾಣಿಕವಾಗಿ ಹೇಳ್ತಾರೆ. ಹಸು ತಗೋಬೇಕು ಅಂತ ಕಡಿಮೆ ಹೇಳಲ್ಲ ಅಲ್ವಾ? ಏನೋ ರೇಟ್ ಕಡಿಮೆ ಕಡಿಮೆ ಕೊಡ್ತಾರೆ ಅಂತ ಹೇಳಲ್ಲ.
ಕರೆಕ್ಟಾಗಿ ರೇಟ್ ಇದೆ,
ಇದು ಇವ್ರದ್ದು ಪ್ರಾಮಾಣಿಕತೆ ಒಂದು ಚೆನ್ನಾಗಿದೆ. ಮತ್ತೆ ನಮ್ಮ
ಕರೆಕ್ಟಾಗಿದೆ, correct
Okay sir, thank you sir.
ಶಂಕರಪುರಿ ತೋರಿಸಿ.
ಕರೆಕ್ಟಾಗಿದೆ, ಕರೆಕ್ಟ್ ರೇಟೇ ಕೊಟ್ಟಿದ್ದಾರೆ.
Nisarga dairy ಫಾರ್ಮಿಗೆ ಬಂದಿದ್ದೀರಾ, ಖುಷಿ ಆಯಿತು. ಬೇಲೂರವರು ಪ್ರದೀಪ್ ಅವರು.
ನಮಿಗೂ ಖುಷಿ ಆಗಿದೆ ಮೇಡಮ್, ತುಂಬ thanks.
Sir, ನೀವು ಇದು Nisarga dairy farm ಬೇರೆಯವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಬೇರೆ ಬನ್ನಿ, ತಗೊಳ್ಳಿ. ಈ ಲೋಡ್ ಇಲ್ಲ, ನೆಕ್ಸ್ಟ್ ಲೋಡಲ್ಲಿ ತಗೊಳ್ಳಿ. ನಿಮಗೆ ಯಾವ ಟೈಪ್ ಹಸು ಬೇಕೋ ಅದೇ ಟೈಪ್ ಹಸು ಕೊಡ್ತಾರೆ.
ಅಡ್ವಾನ್ಸ್ ಗಿಡ್ವಾನ್ಸ್ ದುಡ್ಡು ಹಾಕ್ತಾರಲ್ಲ ಜನರಿಗೆ, ಏನೋ ತೊಂದರೆ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ತೊಂದರೆ ಇಲ್ಲ.
ಹಾ
ಅಡ್ವಾನ್ಸ್ ದುಡ್ಡನ್ನ ರಿಟರ್ನ್ ಮಾಡ್ತಿದ್ದಾರೆ. ಬೇಕು ಅಂದ್ರೆ ತಗೋಬೋದು ನಿಮಗೆ, ಇಲ್ಲ ಅಂದ್ರೆ ನೆಕ್ಸ್ಟ್ ಲೋಡಲ್ಲಿ ತಗೋಬೋದು.
Thank you sir, thank you Pradeep sir.
ನೋಡಿ, ಶಿವಮೊಗ್ಗದಲ್ಲಿ ಈಗ ನಮ್ಮ ಶಂಕರಪುರ ಹೆಸರುವಾಸಿ ಆಗ್ಬಿಟ್ಟಿದ್ದಾರೆ ಈಗ ಶಿವಮೊಗ್ಗ ಜಿಲ್ಲೆಗೆ.
ನೋಡಿ, ಅದು ಬುಕ್ ಆಗಿದೆ, ಎರಡು ಹೋಗ್ತಾ ಇದೆ. ಎರಡು ಹಸು ಬೇಲೂರಿಗೆ ಹೋಗ್ತಾ ಇರೋದು ನೋಡಿ.
ಇದೇ ಶಂಕರಪುರ ಹೇಳಿದ್ದು.
ಯಾಕೆ ಹಸು ಹಾಕ್ಬಿಟ್ಟೆ ಅದಕ್ಕೆ ಬಂದ್ರಿ? ಮೇಡಮ್ ಅವ್ರ ಹತ್ರ ಮಾಡಕ್ಕಾಗಲ್ಲ. ಏಯ್, ಲೈವಲ್ಲಿ ಇದ್ದಾರೆ, ಸುಮ್ಮನೆ.
ನೋಡಿ, ಈ ಎರಡು ಹಸು ಬೇಲೂರಿಗೆ, ಒಂದು ಕುಸ್ಗೂರಿಗೆ, ಒಂದು ಭಾಮೈದ ಮತ್ತೆ ಭಾವ ಇಬ್ರು ಪರ್ಚೇಸ್ ಮಾಡಿರೋದು ನೋಡಿ. ಟಾಪ್ ಅಂಡ್ ಟಾಪ್ ಹಸುಗಳು. ಯಾಕಂದ್ರೆ Nisarga dairy farm ಯಾವತ್ತೂ ರಿಯಾಲಿಟಿ ರಿಯಾಲಿಟಿನೇ. Okay, all the best Pradeep sir, congratulation, ಒಳ್ಳೇದಾಗ್ಲಿ, ನೀವು ಮತ್ತೆ ಬರಬೇಕು.
Thank you madam. ಹಾ, ಬರ್ತೀವಿ ಮೇಡಮ್.
ಓಕೆ ಸರ್.
ಪರಿಚಯ ಆಗಿದ್ದೀರಲ್ಲ, ಪರಿಚಯ ಆಗಿರೋ ಹೋದಾಗ ಮಾತಾಡಕ್.
ಹಾಂ ಸರ್.
ಈಗ ಮಾತಾಡಿ. Thank you sir. Kalavathi ಮೇಡಮ್ಗೂ thank you ಹೇಳಿ. ಕಲಾವತಿ ಮೇಡಮು ನಿಮಗೆ ತುಂಬ thanks Kalavathi madam. ನಮ್ಮ ಹಳೆ ನಮ್ಮ ಡಿಸ್ಟ್ರಿಬ್ಯೂಟರ್, ಫುಡ್ ಡಿಸ್ಟ್ರಿಬ್ಯೂಟರ್ ಮತ್ತೆ ಹಸು ವರ್ಲ್ಡ್ ವೈಡ್ ಹಸುನ ಪರ್ಚೇಸ್ ಮಾಡಿರೋ ಕಲಾವತಿ ಮೇಡಮು ಪ್ರದೀಪ್ ಅವರಿಗೆ ಗೈಡ್ಲೈನ್ಸ್ ಮಾಡಿ ಕಳಿಸಿದ್ದಾರೆ, ಅವ್ರಿಗೂ thank you Kalavathi madam.
ಫಸ್ಟ್ ಲ್ಯಾಕ್ಟೇಷನ್ ಹಂಗೆ.
ನಮ್ಮ ರಾಣಿ ಡಿಸ್ಟ್ರಿಬ್ಯೂಟರ್ ರಾಣಿ ಅವರು, ಅವ್ರಿಗೂ ಸಹ ಅವ್ರಿಗೂ ಸಹ thank you.
ಏ ಯಾಕೆ ಯಾಕೆ
ನೋಡಿ, ಈ ಹಸು ಈ ಪರ್ ಇವ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ
ಹ್ಮ್ ಹಾ
ಇಲ್ಲ ಇಲ್ಲ, ಗಾಬರಿ ಆಗುತ್ತೆ, ಬೇಡ.
ಗಾಬರಿ
ಗಾಬರಿ ಆಗುತ್ತೆ, ಆರಾಮಿಲ್ಲ.
ನೋಡಿ.
ಆಗುತ್ತೆ.
ತೀರಾ ಇದು ಜಗದೀಶ್ ಅಂತ.
ಸರ್ ನಿಮ್ಮ ಹೆಸರು? ಜಗದೀಶ್ ಅಂತ. ಯಾವ ಊರು?
ತರೀಕೆರೆ, ತರೀಕೆರೆ.
ಏನಂದ್ರೆ ನಾವು ನಾವು ನಾಳೆ ಕ್ಲೀನಾಗಿ
ತರೀಕೆರೆ ಅವರು ಇವ್ರು ಪರ್ಚೇಸ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ವರ್ಲ್ಡ್ ವೈಡ್ ಇದೆ ನೋಡಿ ಸರ್. ಇದು ಯಾವ ಥರ ಇದೆ ನೋಡಿ. ಇನ್ನು ಹತ್ತು ಹದಿನೈದು ದಿವಸ ಇಪ್ಪತ್ತು ದಿವಸ ಟೈಮ್ ತಗೊಳುತ್ತೆ. ಮೇ ಬಿ ಎಷ್ಟು ದಿವಸ ತಗೊಳುತ್ತೆ ಸರ್?
ಮೇಡಮ್, ಇದು ಅಪ್ರಾಕ್ಸಿಮೇಟ್ಲಿ
ಇಪ್ಪತ್ತು ದಿವಸ ಒಂದು ತಿಂಗಳು ಲೆಕ್ಕಾಚಾರ.
ಇಲ್ಲ ಇಲ್ಲ ನಿಮಿಷ. ಯಾಕೆ
ಯಾಕಮ್ಮ ವರ್ಲ್ಡ್ ವೈಡ್ ಅಲ್ಲ ಸರ್ ಇದು, ಅದಕ್ಕಾಗಿ. ಇಟ್ಕೊಳ್ಳಮ್ಮ,
ಇಪ್ಪತ್ತು ದಿನದೊಳಗೆ,
ಇಪ್ಪತ್ತು ದಿವಸ
ಇಪ್ಪತ್ತು ದಿವಸ ಒಂದು ತಿಂಗಳು ಒಂದು ತಿಂಗಳು ಬೇಕು.
ಇಪ್ಪತ್ತು ದಿನದೊಳಗೆ, ಒಮ್ಮೆ ತಿಂಗಳು ತಗೊಳಲ್ಲ.
ಇಲ್ಲ ಕಾಣಲ್ಲ.
ನೋಡಿ. ಇದು ಹಾಗೆ ರ್ಯಾಶ್ ಆಗೋದು. ಕಲಾವತಿ ಮೇಡಮ್ಗೆ ಇದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಕಲಾವತಿ ಮೇಡಮ್ ಚೆನ್ನಾಗಿ ನಮ್ಮದು
ಹದಿನೈದರಿಂದ ಏನು ಇಂದ್ರಪ್ಪರ
ನೋಡುವ ನೋಡುವ
ಸೂಪರಾಗಿ ಗೈಡ್ಲೈನ್ಸ್ ಮಾಡ್ತಾರೆ ವರ್ಲ್ಡ್ ವೈಡ್ ಹಸು ಬಗ್ಗೆ.
ಹದಿನೈದರಿಂದ ಇಪ್ಪತ್ತು ದಿನ ಮ್ಯಾಕ್ಸಿಮಮ್, ಹದಿನೈದು ದಿನದೊಳಗೆ ಕೊಡುತ್ತೆ.
ನೋಡಿ, ಹದಿನೈದು ಅಥವಾ ಇಪ್ಪತ್ತು ದಿವಸದ ಒಳಗಡೆ ಇದು ಕರು ಹಾಕುತ್ತೆ.
ಲೇಟ್ ಆದಷ್ಟು ಪಾಡು, ಒಂದು ವಾರ ಲೇಟ್
ಹಾ, ಇನ್ನೂ ಒಂದು ವಾರ ತಗೊಂಡ್ರೆ ಇನ್ನೂ
ಒಂದು ವಾರ
ಆಗಲಿ ನಿಮ್ಮ ಮನೆ
ಒಳ್ಳೇದು.
ಅದಕ್ಕೋಸ್ಕರ ನಾವು ಹೇಳ್ತಿರೋದು ಒಂದು ತಿಂಗಳು ಲೆಕ್ಕಾಚಾರ ತಗೋಬಿಟ್ರೆ.
ಹೊಂದ್ಕೊಂಡ್ಬಿಡ್ತಾವೆ.
ಇಲ್ಲ ಇಲ್ಲ, ನಿಮ್ಗೆ ಹದಿನೈದು ದಿನದೊಳಗೆ, ಹದಿನೈದು ದಿನದೊಳಗೆ ಅದ್ರಾಗ ಏನಿಲ್ಲ.
Okay, congratulation Jagadish sir, all the best.
ಪಡ್ಡೆ ಹೇಗಿದೆ ಸ್ನೇಹಿತರೆ? ಹಾ
ಈ ಹಸುನ ಈ ಹಸುನ ಜಗದೀಶ್ ಸರ್ ತರೀಕೆರೆಗೆ ಹೋಗ್ತಾ ಇದೆ.
ಅಲ್ವಾ? ಇದು ಇನ್ನೂ ಹಲ್ ಮಾಡಿಲ್ಲ. ಈ ಪಡ್ಡೆ ಇನ್ನೂ ಈ ಹೈಟ್ ಆಗತ್ತೆ, ಇನ್ನೂ ಸೆವೆನ್ ಅಪ್ ಆಗುತ್ತೆ.
ಇದು ಅದು ಅಲ್ಲೋ, ಇದು ಮುರಿದಿದೆ ಇಲ್ಲ, ಅದು ಏನಾಯ್ತು ನೋಡಿ.
ಬರ್ರಿ ನೋಡೋಣ.
ಅಲ್ಲ, ನೋಡಿ ನೋಡಿ
ಆಯ್ತು ಇವಾಗ.
ಇವಾಗ ಇವಾಗ ಅಲ್ಲಿ ಮಾಡಕ್ಕೆ
ಸ್ಟಾರ್ಟ್ ಆಗಿದೆ, ಚೆನ್ನಾಗಿ ಬರುತ್ತೆ.
ಈಗ ಹಲ್ ಮಾಡ್ತಾ ಇದೆ ಅಂತ ನೋಡಿ, ನೋಡ್ತಾ ಇದ್ದಾರೆ. ಇದು ಒಂದು ಕರು ಇದೆ, ಇದು ಒಂದು ಕರು ಇದೆ, ಇದು ಒಂದು ಕರು ಇದೆ. ಸಿಗಲ್ಲ ಅಂತ ಏನೋ ಜನ ಕಾಯ್ತಾ ಇದ್ದಾರೆ.
ನಾನು ನಿಮ್ಗೆ ಹೇಳಿದ್ದು
ಅದು ಕರು ಸಿಗಲ್ಲ, ನಾವು ಹೋಗಿ ವೇಸ್ಟ್ ಆಗಿ. ಇದು ನಾಲ್ಕು ಐದು ಕರು ಇದ್ದಾವೆ, ಮೂರು ನಾಲ್ಕು ಆರು ಕರು ಇದ್ದಾವೆ ನೋಡಿ,
ಐವತ್ತು ಐವತ್ತು ಗಡಿ ದಾಟಲ್ಲ ಅಂತ ಹೇಳಿದೀನಿ. ಜೀವ ಹೋಗ್ಬಿಡ್ಲಿ. ಏನ್ ಮೇಡಮ್, ಈ ಬಾಕಿ ಟೈಮಲ್ಲಿ ಎಂಬತ್ತು ಎಂಬತ್ತೈದು, ಐವತ್ತರೊಳಗೆ ಕರು ರೈಟ್ ಹೋಗಲ್ಲ ಅಂತ ಹೇಳಿದೀನಿ,
ಆರು ಕರು ಇದ್ದಾವೆ. ಆ ಹಾ
ಏನು
ಹೋಗಲ್ಲ.
ಹೋಗಲ್ಲ.
ಬೇಕಾ?
ಹತ್ತು ನಿಮಿಷ ನಿಲ್ಲಲ್ಲ, ಹತ್ತು ನಿಮಿಷ ಅನ್ನೋದು
ಇದು ಡೆನ್ಮಾರ್ಕ್ ಸರ್, ಪಕ್ಕ ಪ್ಯೂರ್ ಡೆನ್ಮಾರ್ಕ್ ಈಗಿನ ಜನ್ರೇಷನ್ ಇಂದು.
ಏನಂದ್ರೆ ಜರ್ಮನ್ ಬ್ರೀಡ್ ಇದು, ಜರ್ಮನ್ ಬ್ರೀಡ್ ಇದು.
ಜರ್ಮನ್ ಬ್ರೀಡ್ ಇದು.
ಏನ್ ಗೊತ್ತಾ, ಒಂದು ನಿಮಿಷ ನಿಲ್ಲ. ನಾನು ಈ ಸಲ ಮೂವತ್ತು ಒಂದು ಕರೆಕ್ಟಾಗಿ ಮೂವತ್ತನೇ ತಾರೀಕು ತನಕ ಸೈಡ್ ಬಿಟ್ಬಿಟ್ಟು.
ಕಿವಿನೇ ನೋಡಿ,
ಎಂಬತ್ತೆಂಬತ್ತೈದು ಸಾವಿರ ಸೇಲ್ ಮಾಡ್ತೀನಿ, ನಂಗೆ ಬರಲ್ಲ ಅದು.
ಕುದುರೆ ಕುದುರೆ ತರ ಇದೆ ಕಿವಿ.
ಏನು ಹೇಳಿದ್ದೀನಿ, ಐವತ್ತು ಐವತ್ತೇ, ಐವತ್ತು ಗಡಿ ದಾಟಲ್ಲ ಐತೆ. ನೀವು ಸೆಮೆನ್ ತೊಗೊಂಡು ಸೆಮೆನಿ ಬಂದಿದೆ, ತೊಗೊಂಡೋಗ್ಬೇಕು, ಸೆಮೆನ್ ಹಾಕೋಬೇಕು.
ಸರ್ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ತೋರಿಸ್ತಾ ಇದೆ ಕಾಲೆತ್ತಿ ಅದೇ ನೋಡಿ.
ತೊಗೊಂಡೋಗ್ತೀರಾ?
ಬೇಡ ಸಾಕು.
ಅದು ಒಂದು. ಇದು ನಾಲ್ಕು ಕರು ಇದಾವೆ, ಐದು ಆರು ಕರು ಇದಾವೆ ನೋಡಿ. ಯಾರು ಇದು ನಲ್ವತ್ತು ಸಾವಿರ ಸರ್ ಹೇಳಿದ್ದಾರೆ, ಐವತ್ತು ಸಾವಿರ. ನಾಲ್ಕೈದು ಲೀಟರ್ ಹಾಲು ಕೊಡ್ತಾ ಇದೆ ಪರ್ ಡೇ. ಸೆಮೆನ್ ಹಾಕೋಬೇಕು ಇದು ರೆಡಿ, ಸೆಮೆನ್ ಹಾಕೋಬೋದು. ಇದು ಮನೆ ಹಸು
ಬಾಡಿ ವೆಟ್ ಮಾಡಿಲ್ಲ, ಇನ್ನು ಹಲ್ ಮಾಡಿಲ್ಲ, ಬಟ್ಟೆ ಬಾಡಿ ವೆಟ್ ಮಾಡಿಲ್ಲ.
ನೋಡಿ.
ಬಾಡಿ ವೆಟ್ ಇನ್ನೂ ಹೆಚ್ಚು ಕಡಿಮೆ ನೀವು ಪೇಷನ್ಸ್ ಇದ್ರೆ ಆರು ತಿಂಗಳು ಬಿಟ್ಟು ಸೆಮೆನ್ ಕೊಡ್ತೀನಿ ಅಂತ ಪೇಷನ್ಸ್ ಇದ್ರೆ ಈ ಹೆಡ್ ಬಂದಿರುತ್ತೆ. ಕೆಲವೊಬ್ರು ಬೇಕು ಬಿಡ್ತಾರೆ.
ಆರು ತಿಂಗಳು ಬರುತ್ತೆ ಬರುತ್ತೆ.
ಜರ್ಮನ್ ಬ್ರೀಡ್ ಹೆಡ್ ಕ್ವಾಲಿಟಿ ನೋಡಿ ಹೆಂಗಿದೆ ಅಂತ.
ಗೀಟ್ ಬಂದಿದೆ, ಗೀಟ್ ಬಂದಿದೆಯಾ?
ಇಡೀ ಬಂದಿದೆ, ಒಳ್ಳಿಲ್ಲ. ಇದು ಆಲ್ಮೋಸ್ಟ್ ಇನ್ನೊಂದು ಹೇಳ್ತೀನಿ, ಒಂದ್ಸಲಿ ಕೊಟ್ಟಾಗ ನೆನಪಿದೆ, ಹದಿನಾ
ಮೇಡಮ್ ಬಿಲ್ಲು ಗಾಡಿ ಜೊತೆನೆ ಕೊಟ್ಟು ಕಳಿಸ್ಬೇಕಲ್ಲ ಮೇಡಮ್ ಬಿಲ್ಲ?
ಹ್ಞೂ ನೀವು ಬಂದಿರೋದು ಕ
ಹದಿನಾರು ಕರುಗಳಿಗೆ ಸೆಮೆನ್ ಕೊಟ್ಟಿದ್ದಾರೆ ಇದಕ್ಕೂ ಇದಕ್ಕೆ.
ಕಾರಲ್ಲಿ ಬಂದು
ಹೌದಾ?
ಅವ್ರು ಹೇಳ್ತಾ ಇರೋದು ಸೆವೆಂಟಿ ಫೈವ್ ಪರ್ಸೆಂಟ್ ಸೆಮೆನ್ ಆಗಿದೆ ಅಂತ,
ಆಯ್ತಲ್ಲ, ಲೋಡ್ ಲೋಡ್ ಮಾಡ್ತಾ ಇದ್ದಾರಾ?
ಆಯ್ತು, ಲೋಡ್ ಆಗೋದು.
ಸೆಮೆನ್ ಆಗಿದೆ ಅಂತ.
ಲೋಡ್ ಆಯ್ತಾ?
ಬಟ್ ಯಾವ್ದಾದ್ರು ಕೊಟ್ಟಿಲ್ಲ, ಕನ್ಫ್ಯೂಷನ್ ಆಗಿದೆ ಅವರಿಗೆ.
ಸರ್ಮನ್ ये पकड़ बिल देती हूँ, ये पकड़ बिल देती हूँ, बिल देती हूँ.
ನಾನು ಅದು ಹೇಳಲ್ಲ, ನನ್ನ ಲೆಕ್ಕದಲ್ಲಿ ಗಬ್ಬ ಇದೆ, ಅದು ನಾನು ಗಬ್ಬ ಇಲ್ಲ ಅಂತಾನೆ ಹೇಳ್ಕೊಡ್ತೀನಿ. ಏನ್ ಶೇಖರ್ ಬರೇ ಹೇಳಿದ್ದಾರೆ, ಬಟ್ ಕನ್ಫ್ಯೂಷನ್ ಇದ್ದಾಗ ಯಾಕೆ ಹೇಳ್ಬೇಕು?
ಈಗ ಗಬ್ಬ ಇದ್ದು ಮತ್ತೆ ಈಟಿಗೆ ಬರಲ್ಲ, ಇನ್ನೇನು
ಇದ್ರೆ ನಿಮ್ಗೆ ಒಳ್ಳೇದೇ.
ಏ ಏಟೆ ಬರಲ್ಲ.
ಬರಲ್ಲ.
ಅದನ್ನ ಚೆಕ್ ಮಾಡಿಸ್ಕೋಬೇಕಷ್ಟೇ ನಾವು.
ನೀವು ಚೆಕ್ ಮಾಡಿಸ್ಕೋಬೇಕು.
ಒಂದು ಮೂರು ತಿಂಗಳು ಬಿಟ್ಟು
ಮೂರು ತಿಂಗಳು ಬಿಟ್ಟು
ಹಾಂ, ಮೂರು ತಿಂಗಳು ಬಿಟ್ಟು ಚೆಕ್ ಮಾಡಿಸ್ಬೇಕು.
ಅಷ್ಟರೊಳಗೆ ಬ ಆಗ್ದಂಗಿದ್ರೆ ಬರುತ್ತೆ ಅದೇ ಆಟೋಮೆಟಿಕ್.
ಹಾಂ, ಅದೇ ಬರುತ್ತೆ, ಅದೇ ಬರುತ್ತೆ.
ಬರೋ ನೋಡಿದ್ರೆ ಗೊತ್ತಾಗುತ್ತೆ.
ಬಚ್ಚಿ ದಿಖಾ ಸಲ್ಮಾನ್
ಹ್ಞೂ ಬೇರೆ ತಗೊಂಡೋಗ್ತಿದ್ರು,
ಹ್ಮ್
ಚೆನ್ನಾಗಿದೆ ಶೇಖರ್ ಬರೇ.
ತಗೊಂಬರ್ತೀನಿ ಹಂಗಾರೆ.
ಹಾಂ, ಆಸೆ ಇದು ಈ ತರ ಕರು
ಹಲೋ.
ಕಾಲು
ಹ್ಞೂ
ಹಾಂ.
ನಾನು
ಹೆಡ್ ಕ್ವಾಲಿಟಿ ನೋಡಿ ಹೆಂಗಿರ್ಬೇಕು ಹೆಡ್.
ಜನ ನಾನು
ಹಾಂ, ಅದೇ ಅದೇ.
ಎಲ್ಲ ನೋಡ್ಕೊಂಡು ಹೋಗಿ ಫಸ್ಟಿಗೆ ಬಂದೆ.
ಹಾಂ ಹಾಂ, ಹೊಸ ಹಳೇದ? ಅಲ್ಲ, ಅದೇ ಹೊಸದ ಹಳೆ ಮನೆ.
ಕುದ್ಗೆಲೆ ಲೇಟಾಗಿ ಬಂದಿವ್ರಿ, ಮತ್ತೆ ಬೇಗ ಬೇಗ ಬಂದಿವ್ರಿ.
ಒಂದು ಕುದುರೆ ಮೊನ್ನೆ ಪಟಾಕಿ ಹೊಡೆದ್ವಲ್ಲ,
ಹ್ಞೂ ರೀ, ನಾನು ನೋಡಿ ಬಂದ ತಕ್ಷಣ ನೋಡಿದೆ.
ಇದ್ರ ನೀವು?
ಇರ್ಲಿ ತಗೊಳ್ಳಿ, ಏನಾಗಲ್ಲ.
ಹ್ಞೂ, ನೀವು ಬಂದ ತಕ್ಷಣ ನೋಡಿದೆ, ಏನು ಮಾಡಿಬಿಟ್ರಿ ಮೇಡಮ್ ಅದಕ್ಕೆ ಅಂದೆ.
ಹಾಂ, ಇದ್ರಾಗಿದ್ದೀನಿ ಅದು ಬಂದಿದ್ದೆ.
ಹ್ಮ್ ಹ್ಮ್
ಮಾತಾಡೋಣ.
ಹಾಂ,
ಮೇಡಮ್ ನಮಗೆ ಒಂದು ಹಸು ಬೇಕು, ಎಲ್ಲರಿಗೂ ಕೊಡ್ತೀನಿ ಮೇಡಮ್, ಎಲ್ಲರಿಗೂ ರೈತ all the best, thank you very much.
ಬಂದಿದ್ದೆ, ನಾಳೆ ಲೇಟ್ ಆಗುತ್ತೆ
ಗೋವಿಂದ ಗೌಡ್ರೆ ನೋಡಿ ಕರು ಕರು ತೋರಿಸ್ತೀನಿ. ಖೋಲ್ ಸರ್ ಮನಿಸ್ಕೋ.
ಸರಿ ಬಂದು ಕಾಲ್ ಮಾಡ್ತೀನಿ.
ಬಂಗಾರ ಬಂಗಾರ, ಯಾರೋ ದೃಷ್ಟಿ ಗೊತ್ತಿಲ್ಲ, ಕರು ಹಾಗೆ ಪೇಮೆಂಟ್ ಆಗಿದೆ ಅವ್ರಿಗೆ ಹೋಗುತ್ತೆ. ಎಂಬತ್ತು ಸಾವಿರ, ಎಪ್ಪತ್ತೈದು ಎಂಬತ್ತು ಸಾವಿರ ಕರು ರೇಟು. ನಾನು ಹೇಳಿದ ಆಫರಲ್ಲಿ ಕೊಡ್ತಾ ಇರೋದು ಐವತ್ತು ಸಾವಿರ ಮಾತ್ರ.
ಅದೇ ನಮ್ಮ ಹಸು ಹಸ ಬೇಕು ಅಂದಿದ್ದ, ಅದಕ್ಕೆ ಶಿವಮೊಗ್ಗ ಬಂದಿದ್ದ.
ನೋಡಿ ಕರು ನೋಡಿ, ನೋಡಿ ಸೆಮೆನ್ ಹಾಕೋಬೋದು. ಹಾಂ ಹಾಂ ಒಳ್ಳೇದಾಗಲಿ, ಹೋಗ್ಬರ್ರಿ.
ಎಂಬತ್ತು.
ಇದು ತುಮಕೂರಿಗೆ ಹೋದ್ ಕರು
ತುಮಕೂರ್ಗೆ ಅವ್ರು ತುಮಕೂರ್ನಲ್ಲ ಫೋನ್ ಮಾಡಿದಾರ?
ಅಲ್ಲಲ್ಲ, ಫೋನ್ ಮಾಡಿದಾರೆ ಅವ್ರು. ಹೆಂಗಿದೆ ಚೆನ್ನಾಗಿ? ಹಾಂ,
ಏ ಸಾಕ್ಬೇಕಷ್ಟೇನೆ ಇದು.
ಇನ್ನು ಇದಕ್ಕೆ ಎರಡು ಮೂರು ತಿಂಗಳು ಸೆಮೆನ್ ಕೊಟ್ಟಿಲ್ಲ ಅಂದರೆ ಇನ್ನೂ ಬಾಡಿ ಚೆನ್ನಾಗಿ ಬರುತ್ತೆ.
ಹಾ
ಶಂಕರಪುರೇ ಆಗಲೇ ಇದು ಬಂದ್ಬಿಡಿ, ಇಳಿ ಬಂದ್ಬಿಟ್ಟು ನೋಡಿ ಕೆಚ್ಚಲು. ಹಾಂ,
ಮಿತ್ತ ಕಾಣಲ್ಲ ಅದು.
ಹೋಗ್ಬರ್ತೀರಾ? ಹೋಗ್ಬನ್ನಿ, ಒಳ್ಳೇದಾಗಲಿ. ಬರ್ರಿ.
ಕೆಚ್ಚಲು ಇಳೆ ಬಂದ್ಬಿಟ್ಟಿದೆಲ್ಲ.
ಕಾಣಲ್ಲ ಅದು.
ಹ್ಞೂ
ಇದು ನಿಶ್ಚಿತ ಅನ್ಸುತ್ತೆ, ನಿಶ್ಚಿತ ಇದಕ್ಕೆ.
ಹಾಂ, ನನ್ನ ನೈಂಟಿ ಪರ್ಸೆಂಟ್ ನಿಂತಿದೆ ಅಂತ ಅನ್ಸತ್ತೆ. ये और ये बछड़ी सलमान गब्बन पक्की है बोल के बोल रहे हैं.
ಹಾ, ನಿತ್ಯ ನಿಶ್ಚಿತ.
ಹಾಂ,
ಈ ಜಾತಿ ಬಂದಿತ್ತು
ಇದಿಲ್ಲ ಬಿಡಿ, ಇದು ಜರ್ಮನ್ ಬ್ರೀಡ್, ಇದು ಇದು ಭಾಳ ರೇರ್ ಬರೋದು.
ಇಲ್ಲ ಇದೆ.
ಸರ್, ಈಗ ಈ ರೋಡಲ್ಲಿ ತಮಿಳ್ನಾಡಲ್ಲೆಲ್ಲ ಕೊಡ್ತಾವಲ್ಲ, ಅವೆಲ್ಲ ಬ್ರೀಡ್ ಇರ್ತಾವ. ಯಾವ ರೀತಿ ನೋಡೋದು ಬ್ರೀಡು ಅಂತ ಯಾವ ರೀತಿ ನೋಡೋದು?
ಈಗ ಬ್ರೀಡಲ್ಲಿ ಬ್ಲಡ್ ಲೈನ್ ನೋಡಬೇಕು. ಈಗ ಕಪ್ಪು ಬೆಳಪಿದ್ರೆ ಏನಾಗುತ್ತೆ, ಹೆಚ್ ಎಫ್ ಅಂತೀವಿ. ಬ್ಲಡ್ ಲೈನೇ ಮೇನ್ ಇಂಪಾರ್ಟೆಂಟ್.
ಬಂದು ನಿಮ್ಮ ಹತ್ರ ಬ್ಲಡ್ ಲೈನ್ ಸಿಗುತ್ತಾ?
ಹಾಂ, ಬಂದು ಬ್ಲಡ್ ಲೈನ್ A to Z.
ಅಲ್ಲಿ Paper ಇರುತ್ತಾ?
ಇದೆ.
ಓ, ಮತ್ತೆ ಯಾವುದು
ಇವಾಗ ನೀವು ಏನಂತೀರಿ ಇದಕ್ಕೆ, ಈ ಬಿಡಿಗೆ
German
German breed?
German breed ಅಂತಾರಲ್ಲ.
German breed white ಬರುತ್ತೆ ಅಂತಾರಲ್ಲ, ಎಲ್ಲ ಹೇಳ್ತಾರಲ್ಲ ವೈಟ್ ಇರೋದಕ್ಕೆ ಜರ್ಮನ್.
ಯಾರು ಹೇಳಿದ್ ನಿಮಗೆ? ಕಲರ್ ಅಲ್ಲ ಮೇನ್. ಈಗ ಡೆನ್ಮಾರ್ಕ್ ಅಂತೀವಿ, ಡೆನ್ಮಾರ್ಕ್ ಎಲ್ಲರೂ ಕಪ್ಪು ಇದ್ರೆ ಡೆನ್ಮಾರ್ಕ್ ಅಂತಾರೆ.
ಹಾಂ
ಎ ಬಿ ಎಸ್ ಅಲ್ಲಿ ಕಪ್ಪಗಿದೆ ಎಲ್ಲ.
ಹಾಂ ಹಾಂ ಹಾಂ
ಈ ಎಚ್ ಎಫ್ ಅಂದ್ರೆ ಅದರಲ್ಲಿ ಎಷ್ಟು ಕ್ವಾಲಿಟಿ, ಎಷ್ಟು ತಳಿ ಇದಾವೆ ಅಂತೇಳಿ ಇಲ್ಲಿ ಬಂದ್ಮೇಲೆ ನನಗೆ ಗೊತ್ತಾಗಿದ್ದು.
ಹ್ಞೂ ಬಣ್ಣ ನೋಡಿ, ಬಣ್ಣ ಚೇಂಜ್ ಆಗ್ತವೆ ನೋಡಿ, ಬಣ್ಣಗಳಿದಾವಲ್ಲ, ಬಣ್ಣ ಕಲರು ಅವೆಲ್ಲ ಚೇಂಜಸ್ ಇರ್ತವೆ.
ಎಲ್ಲ ಕರ್ಗೆ ಬೆಳಗ್ಗೆ ಎಚ್ ಎಫ್ ಅಂತಿದ್ವಿ ನಾವು.
ಮ್ಯಾಂಗ್ಳೂರ್ ಸಪ್ಲೈ ಡೆಫಿನೆಟ್ಲಿ ಮ್ಯಾಂಗ್ಳೂರಲ್ಲಿದೆ. ಮಂಗಳೂರು, ಉಡುಪಿ, ನಿಮ್ಮ ಕುಂದಾಪುರ, ತ್ರಾಸಿ ಎಲ್ಲ ಕೊಟ್ಟಿದ್ದೀವಿ. ಒಳ್ಳೆ ಒಳ್ಳೆ ಹಸುಗಳು ಕೊಟ್ಟಿದ್ದೀವಿ. ನೋಡಿ ಹಸು ಹೇಗಿದೆ, ಹೋಗಿದೆ ಹಸು ಲೋಡಾಗಿ. ಈಗಿಂದ ಎರಡೋ ಎರಡು ಹಸುನೇ ಉಳಿದಿರ್ಬೇಕಷ್ಟೇ. ಎರಡೇ ಇರೋದಲ್ಲ, ಇದು ಹೋಗಿದೆ ಅಲ್ಲ, ಆಗಿದೆಯಲ್ಲ, ಒಂದೇ ಹಸು ಇರೋದೀಗ, ಒಂದೇ ಹಸು.
ಹ್ಞೂ ಇದು ಅದು ಇದು ನಮಗಾಗಿತ್ತು.
ಅದು ನಿಮ್ಮ ತುಮಕೂರಿನವ್ರು ಆ ಕರುಗ ಹಸುಗೆ ಬರ್ತೀನಿ ಅಂತ ಹೇಳಿದ್ರಿ, ಬರ್ಬೋದೇನೋ ಕರುಗಳು.
ಮಿತ್ರ ಒಳ್ಳೇದಲ್ಲ, ರೇಟ್ ಆದ್ರೂ ಪರವಾಗಿಲ್ಲ.
ಹಾಂ, ನೈಂಟಿ ಪರ್ಸೆಂಟ್ ನಿಂತಿದೆ ಅಂತ ಹೇಳ್ತಾರೆ. ಬಟ್ ಏನು ಗೊತ್ತಾ, ನಾನು ಹೇಳಲ್ಲ ಅದು ಕಾನ್ಫಿಡೆನ್ಸಿಂದ. ಯಾಕೆ ಗೊತ್ತಾ, ಅದು ನಿಂತಿದೆ ಅಂತಲೇ ಹೇಳ್ತಿದ್ದಾರೆ. ನಾನೇ ಗೊತ್ತಾ ಕನ್ಫ್ ನನಗೆ ಕನ್ಫರ್ಮ್ ಆಗುತ್ತಾ ಯಾಕೆ ಹೇಳಿ? ಸೆಮೆನ್ ಅಲ್ಲಿಂದ ಇದ್ಬಿಟ್ರೆ ನಿಮ್ಗೆ ಇನ್ನೂ ಭಾಳ ಒಳ್ಳೇದಲ್ಲ, ಪ್ಯೂರ್ ಆಗಿರ್ತಾರೆ.
ಹ್ಞೂ ಅಲ್ಲೆಲ್ಲ ಪ್ಯೂರ್ ಆಗಿರ್ತದೆ.
ಹೈಟ್ ನೋಡಿ, ಇದು ಲೆಂತ್ ನೋಡಿ ಹೆಂಗಿದೆ ಕರು. ಹಾಂ, ಐವತ್ತು ಸಾವಿರ ರೂಪಾಯಿಗೆ ಅಂದರೆ ಕಣ್ಣು ಮುಚ್ಕೊಂಡು ನೀವು ವಿಡಿಯೋ ಬಂದಿಲ್ಲ ಇದ್ರದ್ದು, ವಿಡಿಯೋ ಬಂದ್ರೆ ನೋಡ್ರಿ ಈಗ ಇಮಿಡಿಯೇಟ್ಲಿ ಹೆಂಗೆ ಬುಕ್ ಆಗುತ್ತೆ ಅದು ಅಂತ.
ಇಲ್ಲ, ಬಂದಿಲ್ಲ.
ಕ್ಯಾ ಸರ್ಮನ್
ಹ್ಮ್
ಬಚಡಿ ಕೈಸಿ
ಮೊನ್ನೆ ಐದು ಕರ ಹೋದ್ವಲ್ಲ, ಅವು ಬರೀ ಚೆನ್ನಾಗಿ.
ಏ ಸೂಪರ್ ಆಗಿದೆ. ಅದರಲ್ಲೂ ಇದು ಹೈ ಟಾಪ್ ಇದೆ, ಇದು ಭಾಳ ಟಾಪ್ ಇದೆ ಇದು ನೋಡಿ.
ಹೇಳ್ತಾರೆ ಇಂಜೆಕ್ಷನ್ ಮಾಡ್ತಾರೆ ಈ ಥರ ಇದೆ ಅಂತ. ನಾನು ಅದಾಗೆ ಬರ್ಬೇಕು ಅಂತ ಇನ್ನು ಈಗ ಹೆಂಗಿದ್ರು ಊರಿಗೆ ಬಂದೇ ಬರ್ಬೇಕು.
ಆಲ್ಮೋಸ್ಟ್ ಎಲ್ಲ ಆಗ್ಬಿಟ್ಟಿದೆ ಹಸು. ಇದೊಂದು ನೋಡಿ, ಇದೊಂದು ಭಾಳ ಕನ್ಸಿದೆ, ಯಾರು ಯಾರಿಗೆ ಕೊಡೋದಂತ ಗೊತ್ತಿಲ್ಲ. ಇದು ಬುಕ್ ಆಗಿದೆ, ಯಾರಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಮೇಡಮ್ ಅವ್ರಿಗೆ ಗೊತ್ತು.
ಹ್ಞೂ ಬರ ಜಗ.
ಹ್ಞೂ ಬರ್ಲಿ ಗಾಡಿ ನೀವೇ ಹೇಳ್ಬೇಕು.
ಗಾಡಿ ಗಾಡಿ ಯಾವುದು ಹೇಳ್ತೀರಾ?
ಹ್ಞೂ
ಸರಿ ತಗೊಳ್ಳಿ, ಕಳ್ಸ್ಕೊಡ್ತೀನಿ. ಮೇಡಮ್ ಹೇಳಿದಾರಲ್ಲ, ಮೇಡಮ್ಗೂ ಬೋಲೋ ಗಾಡಿ ಕೊಸಿ ಬೋಲ್.
ಮೇಡಮ್ ಏನು ಹೇಳಿಲ್ಲ, ಮಾತಾಡಿಲ್ಲ.
ಇವ್ರ ಗಾಡಿ ಯಾವ್ದು ಮೇಡಮ್?
ಸರಿ ಸರಿ.
नवीन हाँ बोला बुला के पूछो।
उसको बुला के
कितनी एक बछड़ी गाय
एक गाय एक गाय बस ಬಚ್ಡೆ नहीं देखो ಬಚ್ಡೆ ನೋಡಿ ಸ್ನೇಹಿತರೆ, ಕರುಗಳು ಬೇಕು ಅಂತೀರಾ, ಕರುಗಳು ಸೂಪರ್ ಒಳ್ಳೆ ಒಳ್ಳೆ ಒಂದಕ್ಕಿಂತ ಒಂದು ಟಾಪ್ ಕರುಗಳಿದ್ದಾವೆ.
बछड़ी नहीं।
ಸೆಮೆನ್ ನಿಂತಿದೆ ಇದು ಆಲ್ಮೋಸ್ಟು, ಆದರೂ ಒಂದು ಕನ್ಫರ್ಮ್ ಇಲ್ಲ. ಸೊ ಒಂದು ಒಂದೂವರೆ ತಿಂಗಳಾಗಿದೆ. ಸೆಮೆನ್ ಬಂದರೆ ಭಾಳ ಒಳ್ಳೇದಿದೆ. ನಾನು ಹೇಳಿದ್ದೀನಿ ಐವತ್ತು ಸಾವಿರ ಗಡಿ ದಾಟಲ್ಲ ಅಂತ, ಐವತ್ತು ಸಾವಿರ ಮೇಲೆ ಕೊಡ್ತಾ ಇಲ್ಲ. ಹಸುಗಳು ನೋಡಿ ಎಲ್ಲ ಹೋಗ್ಬಿಡ್ತು, ಇದು ಹೋಗ್ಬಿಡ್ತು, ಇದು ಈಗ ಲೋಡಾಗಿ ಹೋಗ್ತಾ ಇದೆ, ಇದು ಇದು ತರೀಕೆರೆ ಹೋಗ್ತಾ ಇದೆ. ಇಲ್ಲೊಂದು ಹಸು ಒಂದು ಅವೈಲೇಬಲ್ ಇದೆ, ಇದು ಇವತ್ತಿಗೆ ಬರ್ತಾ ಈಗ ಅದಕ್ಕೂ ಹೋಗುತ್ತೆ. ಆಲ್ಮೋಸ್ಟ್ ಎಲ್ಲ ಖಾಲಿ ಆದಂಗೆ ಲೆಕ್ಕ. ಬೆಳಗ್ಗೆ ಬಂದೆ ಸಂಜೆ ತನಕ ಏನೂ ಇರಲ್ಲ. ಕರುಗಳು ಇದ್ದಾವೆ, ಯಾರು ಕರುಗಳು ಅದು ಬುಕ್ಕಿಂಗ್ ಆಗ್ತಾ ಇದ್ದಾವೆ. ಎಲ್ಲರಿಗೂ ಪೇಮೆಂಟ್ ಮಾಡಿದಾರಲ್ಲ ಅವರಿಗೆ ಯಾರ್ಯಾರಿಗೆ ಅಂತ ನೋಡಿ ಕೊಡ್ತೀವಿ. ಸರ್ ಪ್ರೈಸ್ ಕೊಟ್ಟು ತೊಗೊಂಬರ್ರಿ. ಪ್ರೈಸ್ ಏನು ಪ್ರೈಸ್ ಅಂತ ಕೊಟ್ಟು ತೊಗೊಂಡು ಬಂದ್ರಿ ಸರ್. ಲಾಸ್ಟ್ ಹಸು ಏನು ರೇಟ್ ನೋಡಿ, ಈ ಹಸು ಎಪ್ಪತ್ತೈದು ಸಾವಿರ, ಸೆವೆಂಟಿ ಫೈವ್ ತೌಸಂಡು, ಎಪ್ಪತ್ತೈದು ಸಾವಿರ, ಇಪ್ಪತ್ತು ಲೀಟ್ರು ಮಿಲ್ಕಿಂಗ್ ಹಸು. ಇದು ಆಗ್ಬಿಟ್ಟಿದೆ, ಇದು ತರೀಕೆರೆ ಹೋಗ್ತಾಯಿದೆ. ಭಾಳಷ್ಟು ಜನ ಬರ್ತಿದ್ದಾರೆ, ಬರಲಿ, ಒಳ್ಳೇದಾಗಲಿ, ಎಲ್ಲರೂ ಹಸುಗಳು ತೊಗೊಳ್ಳಿ. ಕ್ವಾಲಿಟಿ ಹಸುಗಳು, ಬ್ರೀಡು ಪ್ರತಿಯೊಬ್ಬರಿಗೂ ಕೊಡೋ ಕೆಲಸ ಮಾಡ್ತೀನಿ. ಕರುಗಳು ಹೋಗ್ತವೆ ಈಗ, ಐದು ಕರುಗಳು ಬುಕ್ಕಿಂಗ್ ಆಗಿದ್ದಾವೆ, ಐದು ಕರುಗಳು ಹೋಗ್ತವೆ. ಈಗ ಸಂಜೆ ತನಕ ಹಸುಗಳು ಎಲ್ಲ ಖಾಲಿ ಖಾಲಿ, ಏನೂ ಇರಲ್ಲ. ನೋಡಿ ಎಷ್ಟು ಹಸುಗಳಿದ್ವು ಎಲ್ಲ ಈಗ ಲೋಡ್ ಲೋಡ್ ಆಗ್ಬೋದು, ಅವೈಲೇಬಲ್ ಏನೂ ಇರಲ್ಲ ಈಗ. ಇವೆಲ್ಲ ಇದು ಈಗ ಲೋಡಾಗಿ ಹೋಗುತ್ತೆ. ಇದೊಂದು ಕರು, ಒಳ್ಳೆ ಎರಡು ಕರುಗಳಿದಾವಲ್ಲ, ಒಳ್ಳೆ ರೈತರಿಗೆ ಕೊಡ್ಬೇಕಂತಿದ್ದೀನಿ, ಯಾರಿಗೆ ಕೊಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಒಳ್ಳೆ ಸಾಕಾಣಿಕೆ ಮಾಡುವಂಥ ಒಳ್ಳೆ ರೈತರು ಕೊಡ್ಬೇಕಂತ ಟಾಪ್ ಕ್ವಾಲಿಟಿದ ಕರುಗಳು. ಸೆಮೆನ್ ನಿಂತಿದೆ, ಆದರೂ ಕನ್ಫರ್ಮ್ ಇಲ್ಲ, ಒಂದೂವರೆ ತಿಂಗಳಾಗಿದೆ ಸೆಮೆನ್ ಹಾಕಿ. ನೋಡೋಣ, ಬುಕ್ಕಿಂಗ್ ಮಾಡಿ ಬಂದರೆ ಅವೈಲೇಬಲ್ ಇದ್ದರೆ ಕೊಡ್ತೀವಿ, ಇಲ್ಲ ಬರೀ ಬರೀ ಕೈಯಿಂದ ಹೋಗ್ಬೇಕಾಗತ್ತಂತ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳೋದು, ಯಾರಿಗೂ ತೊಂದರೆ ಆಗಬಾರ್ದು ಅಂತ. ಓಕೆ, ಫೀಡ್ ಏನು ಕೊಡ್ತೀರಾ ಸರ್? ನೋಡಿ, feed Nisarga dairy farm feed ನಾವೇ ತಯಾರು ಮಾಡ್ತೀವಿ, ನಮ್ಮದೇ ಫ್ಯಾಕ್ಟ್ರಿ ಇದೆ. ಪ್ರತಿಯೊಬ್ಬರಿಗೂ ನಾವೇ ಫೀಡ್ ಕೊಡ್ತೀವಿ. ಗಾಡಿ ಲೋಡಾಗಿ ಹೋಗಿದೆ ಈಗ ಫೀಡಲ್ಲಿ. ಪ್ರತಿಯೊಬ್ಬರಿಗೂ ಒಳ್ಳೆ ಒಳ್ಳೆ ಹಸುಗಳು ಕರುಗಳು ಎಲ್ಲ ಕೊಡ್ತಾಯಿದ್ದೀವಿ. ಬೇಕಾದವರು ಬನ್ನಿ, ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ನಾನು ಇವತ್ತು ಹೇಳಿದ್ದೀನಿ ಐವತ್ತ ಐವತ್ತು ಸಾವಿರ ರೂಪಾಯಿ ದಾಟಲ್ಲ ಅಂತ ಹೇಳಿದ್ದೆ, ಐವತ್ತು ಸಾವಿರ ರೂಪಾಯಿ ದಾಟಿಲ್ಲ. ಕರುಗಳಾಗಲಿ ಹಸುಗಳಾಗಲಿ, ಕರುಗಳು ಐವತ್ತು ಸಾವಿರ ರೂಪಾಯಿ ದಾಟಲ್ಲ ಅಂತ ಹೇಳಿದ್ದೀನಿ. ಒಳ್ಳೆ ಕರುಗಳು ಐವತ್ತು ಸಾವಿರ ರೂಪಾಯಿ ಒಳಗೆ ಕೊಟ್ಟಿದ್ದೀನಿ, ನಲ್ವತ್ತು ಸಾವಿರ ಕೊಟ್ಟಿದ್ದೀನಿ, ಐವತ್ತು ಸಾವಿರ ಕೊಟ್ಟಿದ್ದೀನಿ. ಆಮೇಲೆ ಹಸುಗಳು ಐವತ್ತು ಸಾವಿರದಿಂದ ತೊಂಬತ್ತು ಸಾವಿರ ಅಂತ ಹೇಳಿದೆ, ಅದೇ ಕೊಟ್ಟಿದ್ದೀನಿ. ಇನ್ನೊಂದು ಲೋಡ್ ಬರೋದಿದೆ, ಅದೇ ಪ್ರೈಸಲ್ಲಿ ಸಿಗುತ್ತೆ. ಇನ್ನೊಂದು ಲೋಡ್ ಮಾತ್ರ ಆ ಪ್ರೈಸಿಗೆ ಸಿಗುತ್ತೆ, ನೆಕ್ಸ್ಟ್ ಸಿಗಲ್ಲ. ಹಸುಗಳು ಒಂದಕ್ಕಿಂತ ಒಂದು ಟಾಪ್ ಹಸುಗಳು ನೋಡಿ ಹೇಗಿದೆ ಬ್ರೀಡ್ ನೋಡಿ, ಕಣ್ಮುಂದೆ ಕಾಣ್ತಾಯಿದೆ. ತೊಂಬತ್ತು ಸಾವಿರ ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರು ಹೇಳ್ತಾರೆ ತೊಂಬತ್ತು ಸಾವಿರ ಅಂತ? ಯಾರು ಹೇಳ್ತಾರೆ ನೋಡಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ನಾವು ಏನು ಗೊತ್ತಾ, ಹೇಳಿದ ಮೇಲೆ ಮುಗೀತು, ಏನು ಹೇಳಿದ್ದೀವಿ ಅದೇ ಮಾತು. ಹಾಂ, ಬನ್ನಿ ಹಸುಗಳು ತೊಗೊಳ್ಳಿ, ಒಳ್ಳೆ ಒಳ್ಳೆ ಫಾರ್ಮ್ ಮಾಡಿ. ಪ್ರತಿಯೊಬ್ಬರಿಗೂ ನೂರ ಅಹಮದ್ ಕೌಸರ್, ವಸಂತ್ ಅವರೇ ನಮಸ್ಕಾರ, ಅಬ್ದುಲ್ ಗನಿ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಒಳ್ಳೆ ರೀತಿಯಿಂದ ಹಸುಗಳನ್ನು ಹೈನುಗಾರಿಕೆ ಮಾಡೋಣ, ಒಳ್ಳೆ ಫಾರ್ಮಿಂಗ್ ಮಾಡೋಣ, ಎಲ್ಲರೂ ಇವತ್ತು ಸಕ್ಸಸ್ ಆಗಿ ಬದುಕೋಣ ಸ್ನೇಹಿತರೆ. ಧನ್ಯವಾದಗಳು.